ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮನೆಗೆ ಸ್ವಲ್ಪ ರೇಷನ್ ತಗೊಂಬರೋದಿತ್ತು, ರೇಷನ್ ತಗೊಂಬರಕ್ ಹೋಗಿದ್ವಿ ನಾನು, ಪಾಪು ಮತ್ತೆ ನಮ್ಮ ಮನೆಯವರು. ಸ್ಮಾರ್ಟ್ ಬಜಾರಿಗೆ ಹೋಗ್ಲಿಲ್ಲ, ಯಾಕಂದ್ರೆ ಸ್ವಲ್ಪನೇ ಬೇಕಾಗಿರ್ದಿದ್ರಿಂದ ನಾನು ಹೊರಗಡೆನೆ ತಗೊಂಡೆ. ಅದಾದ್ಮೇಲೆ ನಮ್ಮ ಮನೆಯವರು ಆಫೀಸಿಗೆ ಹೋಗ್ಬೇಕಾಯ್ತು. ಅಷ್ಟ್ರಲ್ಲಿ ಮಕ್ಳು ಕೂಡ ಪಾನಿಪುರಿ ಬೇಕು ಅಂತ ಹೇಳಿದ್ರ, ಪಾನಿಪುರಿ ಕೊಡ್ಸೋಣ ಅಂತ ಇಲ್ಲೇ ನಮ್ಮ ಮನೆ ಹತ್ರನೇ ಇರುವಂತ ಪ್ಲೇಸಿಗೆ ಕರ್ಕೊಂಡ್ ಬಂದೆ. ಪಾನಿಪುರಿ ಚೆನ್ನಾಗಿರುತ್ತೆ, ಟೇಸ್ಟ್ ಆಗಿರುತ್ತೆ. ಯಾವಾಗಾದ್ರೂ ಒಂದೊಂದ್ಸರಿ ಬಂದು ತಿನ್ನಕ್ಕೆ ಚೆನ್ನಾಗಿರುತ್ತೆ. ಮತ್ತೆ ಹತ್ರ ಆಗಿರೋದ್ರಿಂದ ಮಕ್ಳನ್ನ ಕೂಡ ಎಲ್ರನ್ನೂ ಒಟ್ಟಿಗೆ ಕರ್ಕೊಂಡ್ ಬಂದು ತಿನ್ನಿಸ್ಬೋದು. ವಾಕಬಲ್ ಡಿಸ್ಟೆನ್ಸ್ ಇರೋದ್ರಿಂದ ಬಂದ್ವಿ. ಅದಾದ್ಮೇಲೆ ಏನ್ ಮತ್ತೆ ಸಂಜೆ ನಮ್ಮ ಮನೆಯವರು ಬಂದ್ಮೇಲೆ ಡ್ಯೂಟಿಯಿಂದ ಬಂದ್ರು. ಆ ನಮ್ಮ ಫ್ರೆಂಡ್ ಪಾಪುದು ಒಂದು ಬರ್ಡೇ ಇತ್ತ, ಅದಕ್ಕೆ ನಾವು ಗಿಫ್ಟ್ ಏನು ಕೊಟ್ಟಿರ್ಲಿಲ್ಲ, ತಗೊಂಬಂದಿರ್ಲಿಲ್ಲ. ನಮ್ಮ ಮನೆಯವ್ರಿಗೂ ಕೂಡ ಫ್ರೀ ಇರ್ಲಿಲ್ಲ, ಅದಕ್ಕೋಸ್ಕರ ನಾವು ಬಂದ್ವಿ. ಫಸ್ಟ್ ದೇವಸ್ಥಾನಕ್ಕೆ ಹೋಗೋಣ, ಅಲ್ಲೇ ಹತ್ರ ದೇವಸ್ಥಾನ ಇತ್ತು, ಯೋಗ ನರಸಿಂಹಸ್ವಾಮಿ ಟೆಂಪಲ್. ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ನಾವು ಫಸ್ಟ್ ಟೈಮ್ ಹೋಗ್ತಾ ಇರೋದು. ತುಂಬಾ ದಿವಸದಿಂದ ಅನ್ಕೊಂತಿದ್ವಿ ಹೋಗ್ಬೇಕು ಹೋಗ್ಬೇಕು ಅಂತ, ಹ್ಮ್ ಹೋಗಕ್ಕಾಗಿರ್ಲಿಲ್ಲ. ದೇವ್ರ ದರ್ಶನ ಅಂತೂ ತುಂಬಾನೇ ಚೆನ್ನಾಗಾಯ್ತು. ಮತ್ತೆ ಇಲ್ಲಿ ಮದ್ವೆಗಳು ಕೂಡ ನಡೆಯುತ್ತೆ, ಆ ಮುಡಿ ಕೂಡ ಕೊಡ್ತಾರಂತೆ. ನಂಗೂ ಗೊತ್ತಿರ್ಲಿಲ್ಲ, ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು. ಮತ್ತೆ ಇಲ್ಲಿ ಹೋಮ ಹವನಗಳೆಲ್ಲ ಜಾಸ್ತಿ ನಡೀತಾ ಇದೆ, ನಡೀತಾ ಇರುತ್ತೆ. ಒಂದ್ಸರಿ ಈ ಕಡೆ ಬಂದಾಗ ನೋಡಿದ್ದೆ, ಆದ್ರೆ ಅವಾಗ ಹೋಗಕ್ಕೆ ಟೈಮ್ ಇರ್ಲಿಲ್ಲ, ಅದಕ್ಕೋಸ್ಕರ ಹೋಗಕ್ಕಾಗ್ಲಿಲ್ಲ. ತುಂಬಾ ಚೆನ್ನಾಗ್ ದರ್ಶನ ಆಯ್ತು. ಮತ್ತೆ ವಿಡಿಯೋ ರೆಕಾರ್ಡಿಂಗ್ ಏನು ಮಾಡ್ಬೇಡಿ ಅಂತ ಯಾರು ಹೇಳಲಿಲ್ಲ, ಎಲ್ರು ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ಕೊಂತಿದ್ರು. ಅದಕ್ಕೋಸ್ಕರ ನಾನು ಕೂಡ ಫೋಟೋಸ್ ಕ್ಲಿಕ್ ಮಾಡ್ಕೊಂಡೆ. ಇಲ್ಲ ಆ ಕಡೆ ಈ ಕಡೆ ಎರಡೂ ಮಂಟಪಗಳಿದೆ, ಎರಡ್ ಕಡೆ ಮದ್ವೆ ಎಲ್ಲ ನಡೆಯುತ್ತೆ. ಮಕ್ಳಿಗಂತೂ ಹ್ಮ್ ತುಂಬಾನೇ ಚೆನ್ನಾಗಿದೆ, ಓಡಾಡ್ಕೊಂಡ್ ಮಕ್ಳು ಆರಾಮಾಗಿ ಕರ್ಕೊಂಬಂದು ಟೈಮ್ ಸ್ಪೆಂಡ್ ಮಾಡಿಸ್ಕೊಂಡ್ ಕರ್ಕೊಂಬರ್ಬೋದು. ಅದಾದ್ಮೇಲೆ ನಾವು ಅಲ್ಲೇ ಹತ್ರ ಇರುವಂತಹ ಝೂಡಿಯೋಗ್ ಬಂದ್ವಿ. ನಮ್ ಪಾಪು ಹೇಳ್ತಾನೆ ಇದ್ದ, ರಿಟರ್ನ್ ಹೆಂಗ್ ಗಿಫ್ಟ್ ಕೊಟ್ಟಿಲ್ಲ, ರಿಟರ್ನ್ ಹೆಂಗ್ ಗಿಫ್ಟ್ ಕೊಟ್ಟಿಲ್ಲ ಅಂತ. ಅದಕ್ಕೋಸ್ಕರ ಹೋಗೋಣ, ಗಿಫ್ಟ್ ತಗೊಂಬರೋಣ ಅಂತ ಆ, ಇವಾಗ ಬಂದಿದೀವಿ ಝುಡಿಯೋಗೆ. ನೋಡೋಣ ಏನಾದ್ರು ಡ್ರೆಸ್ಸಸ್ ಏನಾದ್ರು ನೋಡೋಣ ಅಂತ ಬಂದ್ವಿ. ನಮಗೇನ್ ಶಾಪಿಂಗ್ ಮಾಡೋ ಇದ್ದಿರ್ಲಿಲ್ಲ, ಮಕ್ಳದೇ ಇದ್ದಿದ್ರಿಂದ. ಆ ನಾವು ಅದು ಫಸ್ಟ್ ಫ್ಲೋರ್ ಅಲ್ಲಿ ಮಕ್ಳದೇ ಇತ್ತು, ಮತ್ತೆ ಗ್ರೌಂಡ್ ಫ್ಲೋರ್ ಅಲ್ಲಿ ದೊಡ್ಡವ್ರದ್ದಿತ್ತು. ಅದಕ್ಕೋಸ್ಕರ ನಾವ್ ಇವಾಗ ಫಸ್ಟ್ ಫ್ಲೋರಿಗೆ ಹೋಗ್ತಾ ಇದೀವಿ. ಆ ಪಾಪುಗೆ ಲಿಫ್ಟ್ ಅಲ್ಲಿ ಹೋಗ್ಬೇಕು ಅಂತ, ಬೇಡ ಬಾ ಹತ್ರನೇ ಇರೋದ್ರಿಂದ ವಾಕ್ ಮಾಡ್ಕೊಂಡು ಹೋಗೋಣ ಅಂತ ವಾಕ್ ಮಾಡ್ಕೊಂಡು ಹೊಡ್ಕೊಂಡು ಹೋಗ್ತಿದೀವಿ. ಇವನಿಗೆ ಡ್ರೆಸ್ ಎಲ್ಲ ಸೆಲೆಕ್ಟ್ ಮಾಡಿ ತಗೊಂಡಾಯ್ತು. ಅದಾದ್ಮೇಲೆ ಹೇಳ್ತಾನೆ, ಇದ್ ಗಿಫ್ಟ್ ಅಲ್ಲ ಅಮ್ಮ, ಗಿಫ್ಟ್ ಅಂದ್ರೆ ಅವನಿಗೆ ಸಿಗುತ್ತಲ್ಲ ಬರ್ಡೇಗೆ ಕ್ರಯನ್ಸ್ ಇರ್ಬೋದು, ಹ್ಮ್ ಬುಕ್ಸು ಪೆನ್ಸಿಲ್ಸ್ ಎಲ್ಲ ಕೊಡ್ತಾರಲ್ಲ ಫ್ರೆಂಡ್ಸ್ ಚಿಕ್ಕ ಪುಟ್ಟದ್ದು, ಅದೇ ಬೇಕು ನನ್ಗೆ, ಅದೇ ಕೊಡ್ಬೇಕು ನಾನು, ಇದ್ ಗಿಫ್ಟ್ ಅಲ್ಲ ಅಂತ ಲಾಸ್ಟ್ ಅಲ್ಲಿ ತೆಗ್ದ. ಎಲ್ಲ ನಾವು ಸೆಲೆಕ್ಟ್ ಎಲ್ಲ ಮಾಡಿ ತಗೊಂಡು ಹ್ಮ್ ಎಲ್ಲ ಸೆಲೆಕ್ಟ್ ಮಾಡಿ ಬಿಲ್ಲಿಂಗ್ ಎಲ್ಲ ಆದ್ಮೇಲೆ ಹೇಳ್ತಿದ್ದಾನೆ, ಅವ್ನು ಬೈಕ್ ಹತ್ತಕ್ಕೆ ರೆಡಿ ಇಲ್ಲ, ಇದ್ ಗಿಫ್ಟ್ ಅಲ್ಲ, ಇದ್ರ ತನ್ನೇ ಗಿಫ್ಟ್ ಅಲ್ಲ, ಇದ್ ಬೇಡ ನನಗೆ, ನಂಗೆ ಕ್ರಯನ್ಸ್ ಕೊಡ್ಸು, ನಾನು ಅವಳಿಗೆ ಕೊಡ್ಬೇಕು ಅಂತ.
ಅಷ್ಟರಲ್ಲಿ ಸರಿ ಬಿಡು ಅದನ್ನು ಕೊಡಿಸ್ತೀನಿ, ಆ ಇದ್ರ ಜೊತೆಗೆ ಅದನ್ನು ಕೊಡುವಂತೆ ಅಂತ ಹೇಳಿದ್ವಿ. ನನಗೆ ಅವಳ ಹತ್ರ ಜಾಸ್ತಿ ಆ ಮಿಡಿಗಳೆಲ್ಲ ಹಾಕಿಸ್ತಾ ಇರ್ಲಿಲ್ಲ ಅವ್ರು, ಸ್ಕರ್ಟ್ಸ್ ಎಲ್ಲ ಅವಳು ಸ್ವಲ್ಪ ಸಣ್ಣ ಇದ್ದಾಳೆ ಅಂತ. ಅದಕ್ಕೋಸ್ಕರ ನೋಡೋಣ ಅದೇ ತಗೊಳ್ಳೋಣ ಅಂತ ನಾನು ತಗೊಂಡೆ. ಎಷ್ಟು ಮುದ್ದಾಗಿ ಕಾಣಿಸ್ತಾ ಇತ್ತು ಅಂದ್ರೆ ಹಾಕೊಂಡ್ಮೇಲೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಮ್ಮ ಅಮ್ಮು ಸೈಜಸ್ ಎಲ್ಲ ಇಲ್ಲಿ ಕಲೆಕ್ಷನ್ಸ್ ಅಂತೂ ತುಂಬಾನೇ ಚೆನ್ನಾಗಿದೆ ಹೇಳ್ಬೇಕು ಅಂತಂದ್ರೆ ವಿಜಯನಗರಲ್ಲಿ ತುಂಬಾನೇ ಚೆನ್ನಾಗಿತ್ತು ಮಕ್ಳ ಕಲೆಕ್ಷನ್ಸ್ ಅಂತೂ. ನನ್ನ ಫ್ರೆಂಡ್ಸ್ ಜೊತೆ ಒಂದ್ಸರಿ ಬಂದಿದ್ದೆ, ಯಾವಾಗ ಬಬ್ಲು ಬರ್ಡೇ ಟೈಮಲ್ಲಿ. ನಾನು ಅವಾಗ ವಿಡಿಯೋ ಎಲ್ಲ ರೆಕಾರ್ಡ್ ಮಾಡ್ಕೊಳಕ್ ಹೋಗಿಲ್ಲ. ಮತ್ತೆ ಇವಾಗ ನನಗೆ ಅವಾಗ ಬಂದಾಗ್ಲೇನೆ ಕಲೆಕ್ಷನ್ಸ್ ಇಷ್ಟ ಆಗಿತ್ತು, ನನ್ನ ಫ್ರೆಂಡ್ ಕರ್ಕೊಂಡ್ ಬಂದಿದ್ರು. ಆ ಅದಕ್ಕೋಸ್ಕರ ಇಲ್ಲೇ ಬಂದ್ ನೋಡೋಣ. ಇವಾಗ ಸಿಟಿ ಕಡೆ ಎಲ್ಲ ಹೋಗ್ತೀವಿ, ಅಷ್ಟು ಕಲೆಕ್ಷನ್ಸ್ ಎಲ್ಲ ಇಷ್ಟನೇ ಆಗಲ್ಲ. ಇಲ್ಲಿ ತುಂಬಾನೇ ಚೆನ್ನಾಗಿತ್ತು, ವೆರೈಟಿ ಕಲೆಕ್ಷನ್ಸ್ ಎಲ್ಲ ಸಿಕ್ತು. ಅದೆಲ್ಲ ತಗೊಂಡು ಬಿಲ್ಲಿಂಗ್ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ಪಾಪುಗೆ ಇವಾಗ ಖುಷಿಯಾಗಿದ್ದಾನೆ, ಅವನು ಗಾಡಿ ಹತ್ರ ಬಂದ್ಮೇಲೆ ಗೊತ್ತಾಗ್ಬಿಡುತ್ತೆ ಈ ಗಿಫ್ಟ್, ಹ್ಮ್ ಇದೇ ರೀತಿ ನಿನ್ ಗಿಫ್ಟ್ ಪಾಪು ಕೊಡು ಅಂತ ನಾವ್ ಹೇಳ್ತೀವಲ್ಲ, ಅವಾಗ ಅನ್ಸ್ಬಿಡುತ್ತೆ ಅವನಿಗೆ ಇದಲ್ಲ ಇದೆಲ್ಲ ಗಿಫ್ಟ್ ನನಗೆ ಕ್ರೈಸ್ ಬೇಕು ಅನ್ನೋದು ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತಾನೆ. ಹ್ಮ್ ಏನು ಮಾಡಕ್ಕಾಗಲ್ಲ. ಅದಾದ್ಮೇಲೆ ಮನೆಗ್ ಬಂದ್ಮೇಲೆ ಸರಿ ಆದ. ಅವಳು ಬಂದ ತಕ್ಷಣ ಆ ಮನೆಗ್ ಬಂದಿದ್ಲು, ಅವಾಗ ನಿನ್ ಗಿಫ್ಟು ಅಂತ ಹೇಳ್ದ. ಹ್ಮ್ ಅದಾದ್ಮೇಲೆ ನಾವು ಬರ್ತಾ ಬರ್ತಾ ಮಳೆ ಸ್ಟಾರ್ಟ್ ಆಯ್ತು. ಒಂದ್ ಸ್ವಲ್ಪ ಅಲ್ಲೇನೆ ನಿಂತ್ಕೊಂಡಿದ್ವಿ. ಅಷ್ಟೆಲ್ಲ ಮನೆಯವರು ಶವರ್ಮ ತಗೊಂಡ್ ಹೋಗೋಣ, ನಮ್ಮ ಅಮ್ಮಗೆ ಶವರ್ಮ ಎಲ್ಲ ಸಖತ್ ಇಷ್ಟ ಆಗುತ್ತೆ, ಅದಕ್ಕೆ ಶವರ್ಮ ತಗೊಂಡ್ ಹೋಗೋಣ ಅಂತ. ಪಾಪು ಸ್ಪೈಸಿ ಎಲ್ಲ ತಿನ್ನಲ್ಲ ಜಾಸ್ತಿ, ಅವನಿಗೆ ಸ್ವಲ್ಪ ಖಾರ ಎಲ್ಲ ಹಾಕ್ಬೇಡಿ ಅಂತ ಹೇಳ್ಬಿಟ್ಟು ಅವನಿಗೆ ಬೇರೆ ಸ್ಪೆಷಲ್ ಮಾಡಿಸ್ಕೊಂಡ್ವಿ, ನಾವು ಕೂಡ ಮಾಡಿಸ್ಕೊಂಡ್ವಿ. ಹ್ಮ್ ಅಷ್ಟರಲ್ಲಿ ನಾನ್ ಚೈನ್ ಕೂಡ ಮಾಡಕ್ ಹಾಕಿದ್ದೆ ಅಂತ ಹೇಳಿದ್ದೆ ಅಲ್ವಾ, ಆ ಕರಿಮಣಿ ಚೈನ್ ಚಿಕ್ಕದ್ ಕಿತ್ತ ಹೋಗಿತ್ತಲ್ಲ ಅದು, ಆ ಅದನ್ನ ತಗೊಂಬರೋಣ ಅಂತ ಹೊರಟ್ವಿ ಸಂಜೆ. ಇದು ಮಾರನೇ ಬೆಳಿಗ್ಗೆ ವಿಡಿಯೋ ಆಗಿರುತ್ತೆ. ಎರಡೂ ವಿಡಿಯೋನ ನಾನು ಇದ್ರ ಜೊತೆ ಜಾಯಿನ್ ಮಾಡಿ ಹಾಕಿದ್ದೀನಿ ಅಷ್ಟೇ. ನಮ್ಮನೆಯವ್ರಿಗೆ ಸ್ವಲ್ಪ ಕೆಲಸ ಇದ್ದಿದ್ರಿಂದ ನಮ್ಮನ್ನ ಸ್ವಲ್ಪ ಅಲ್ಲೇ ನಿಲ್ಲಿಸ್ಬಿಟ್ಟು ಹೋಗಿದ್ರ ಸ್ಟೇಷನ್ ಹತ್ರ. ಇವನ್ ಹೇಳ್ತಾ ಇರ್ತಾನೆ ಪಾಪು ಎಲ್ಲಿ ಪಪ್ಪ ಎಲ್ಲಿ ಪಪ್ಪ ಅಂತ. ಹಾಗೇನೆ ನಾವು ಮಾತಾಡ್ಕೊಂಡು ಒಂದ್ ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅದಾದ್ಮೇಲೆ ಚೈನ್ ತಗೊಂಬರಕ್ಕೆ ಅಂತ ನಾವು ಹೋದ್ವಿ ಅಲ್ವಾ, ನಾನ್ ಮಾಡಕ್ ಹಾಕಿದ್ದು ಅಶೋಕ ರೋಡ್ ಅಲ್ಲಿರುವಂತಹ ಕನಕ್ ಜುವೆಲ್ಸ್ ಅಲ್ಲಿ. ನಾವು ಆಲ್ಮೋಸ್ಟ್ ಇವಾಗ ಅಲ್ಲೇ ತಗೊಳ್ಳೋದು ಇಲ್ಲಿಗೆ ಬಂದಾಗಿಂದ. ಹ್ಮ್ ಯಾವ್ದೇ ಜ್ಯುವೆಲರಿ ಮಾಡ್ಸಿದ್ರು ನಾವು, ನನ್ನ ತಂಗಿದಾಗಿರ್ಬೋದು, ಆ ನಮ್ಮ ಅತ್ತಿಗೆ ಮಗಳದ್ ಮಾಡ್ಸಿದ್ವಲ್ಲ ಅದು, ನಾನ್ ಮಾಡ್ಸಿದಿರ್ಬೋದು, ಹ್ಮ್ ಆಲ್ಮೋಸ್ಟ್ ನನ್ನ ಫ್ರೆಂಡ್ಸ್ ಎಲ್ಲ ಅಲ್ಲೇ ತಗೊಳ್ಳೋದು. ಹ್ಮ್ ಪರವಾಗಿಲ್ಲ, ಡಿಸೈನ್ಸ್ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಲೈಟ್ ವೆಯ್ಟ್ ಕಲೆಕ್ಷನ್ಸ್ ಅಂತೂ ತುಂಬಾನೇ ಚೆನ್ನಾಗಿದೆ. ಇವಾಗಂತೂ ಅದೇ ಟ್ರೆಂಡ್ ನಡೀತಿದೆ ಅಲ್ವಾ, ಲೈಟ್ ವೆಯ್ಟ್ ಕಲೆಕ್ಷನ್ಸ್ ತುಂಬಾನೇ ಪ್ರತಿಯೊಂದ್ರಲ್ಲೂ ಸಿಗುತ್ತೆ ನಿಮ್ಗೆ. ನೆಕ್ಲೆಸ್ ಆಗಿರ್ಬೋದು, ಲಾಂಗ್ ಚೈನ್ಸ್ ಆಗಿರ್ಬೋದು, ಹ್ಮ್ ಬಳೆಗಳಾಗಿರ್ಬೋದು, ತುಂಬಾ ವೆರೈಟೀಸ್ ಇದೆ. ನೀವು ಒಂದ್ಸರಿ ಹೋಗಿ ವಿಸಿಟ್ ಮಾಡಿ. ನಮ್ಮ ಮೈಸೂರು ಅರ ಅರಮನೆ ಮುಂದೆ ಹೋಗೋದೇ ಒಂದು ಖುಷಿ ಅನ್ಸುತ್ತೆ ಅಲ್ವಾ, ಯಾಕಂದ್ರೆ ಆ ಲೈಟಿಂಗ್ಸ್ ಲೈಟಿಂಗ್ಸ್ ಇಲ್ಲ ಅಂದ್ರೂ ಹ್ಮ್ ಲೈಟ್ ಆಗೇ ಇರುತ್ತಲ್ಲ, ಲೈಟಿಂಗ್ಸ್ ಸ್ವಲ್ಪ ಸ್ವಲ್ಪನೇ ಇರುತ್ತಲ್ಲ, ಅದನ್ನ ನೋಡಕ್ಕೂ ಅಷ್ಟು ನೋಡ್ತಾ ಇರ್ಬೋದು ನೀವು, ಎಷ್ಟು ಖುಷಿ ಅನ್ಸುತ್ತೆ ಅಂತ. ಹ್ಮ್ ಇಲ್ಲೂ ಅಷ್ಟೇ ಕೋಟೆ ಆಂಜನೇಯ ಸ್ವಾಮಿ ಟೆಂಪಲ್ಗೆ ಹತ್ರನೂ ಕೂಡ ಅಷ್ಟು ಸರ್ಕಲ್ ಎಲ್ಲ ನೋಡಕ್ ಅಷ್ಟು ಚೆನ್ನಾಗಿರುತ್ತೆ. ಆ ಯಾವಾಗ್ಲೂ ಕೂಡ ಈ ತರ ಸಂಜೆ ಟೈಮ್ ಹೋದಾಗ ತುಂಬಾನೇ ಖುಷಿ ಆಗುತ್ತೆ, ಏನೋ ಒಂಥರ ನಾವು ಕೂಡ ಮೈಸೂರಲ್ಲಿ ಇದೀವಿ ಅನ್ನೋದು.
ಶಾಪ್ ಹತ್ರ ಬಂದ್ವಿ ನಾವು. ಆದ್ರೆ ಶಾಪ್ ರೆಡಿ ಆಗಿದೆ ಚೈನು, ಫೋನ್ ಮಾಡಿದ್ರು, ಆದ್ರೆ ಇನ್ನ ಬಂದಿಲ್ಲ ಇಲ್ಲಿಗೆ, ಒಂದ್ ಟೆನ್ ಮಿನಿಟ್ಸ್ ವೆಯ್ಟ್ ಮಾಡಿ ಅಂತ ಅಂದ್ರು. ನಾನು ಆ ಟೆನ್ ಮಿನಿಟ್ಸ್ ಅಲ್ಲಿ ಸ್ವಲ್ಪ ರೆಕಾರ್ಡ್ ಎಲ್ಲ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡೆ. ನೋಡ್ತಾ ಇರ್ಬೋದು ನಿಮ್ಗೆ ಇಯರಿಂಗ್ಸ್ ಅಂತೂ ತುಂಬಾನೇ ಕಲೆಕ್ಷನ್ ಸಿಗುತ್ತೆ ಇವ್ರ ಹತ್ರ. ಇಯರಿಂಗ್ಸ್ ಆಗಿರ್ಬೋದು, ನೆಕ್ಲೆಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ತುಂಬಾ ಕಲೆಕ್ಷನ್ ಸಿಗುತ್ತೆ. ತುಂಬಾ ಟ್ರೆಂಡಿ ಆಗಿರೋ ಐಟಮ್ಸ್ ಸಿಗುತ್ತೆ. ನೀವು ಕೂಡ ಹೋಗ್ಬೇಕು ಅಂತ ಇದ್ರೆ ಕನಕ್ ಜುವೆಲ್ಸ್ ಅಂತ ಇರೋದು ಇದು, ತುಳಸಿ ಜ್ಯುವೆಲರ್ಸ್ ಬ್ಯಾಕ್ ಸೈಡ್ ಬರುತ್ತೆ. ಒಂದ್ಸರಿ ಹೋಗಿ ವಿಸಿಟ್ ಮಾಡಿ. ನಮ್ ಪಾಪು ಆ ರಿಂಗ್ಸ್ ಎಲ್ಲ ನೋಡ್ಬಿಟ್ಟು ಅಮ್ಮ ನಿನ್ ರಿಂಗು, ಅಮ್ಮ ನಿನ್ ರಿಂಗು ಅಂತ ಹೇಳ್ತಿದ್ದ. ಅಷ್ಟರಲ್ಲಿ ಚೈನ್ ಕೂಡ ಬಂತು. ಹ್ಮ್ ನಾವ್ ಹೇಳಿದ್ದಕ್ಕಿಂತ ಒಂದ್ ಸ್ವಲ್ಪ ಜಾಸ್ತಿನೇ ಆಯ್ತು. ಇವಾಗ ಒಂದ್ ಗ್ರಾಮ್ ಜಾಸ್ತಿ ಆದ್ರೂನು ನಮಗೊಂದು ತರ್ಟೀನ್ ಟು ಫೋರ್ಟೀನ್ ತೌಸಂಡ್ ಜಾಸ್ತಿ ಆಗುತ್ತೆ. ನಾವ್ ಹೇಳಿದ್ದು ಫಿಫ್ಟೀನ್ಗೆ ಸಾಕು ಅಂತ ಹೇಳಿದ್ವಿ. ಅದ್ ನೋಡಿದ್ರೆ ಸಿಕ್ಸ್ಟೀನ್ ಸೆವೆಂಟೀನ್ ಆಗ್ಬಿಟ್ಟಿದೆ. ಸೆವೆಂಟೀನ್ ಗ್ರಾಮ್ ಆಗಿತ್ತು ಅದು. ಹ್ಮ್ ಒಂದು ಎರಡು ಗ್ರಾಮ್ ಜಾಸ್ತಿ ಆಯ್ತು. ಸೆವೆಂಟೀನ್ ಗ್ರಾಮ್ಗಿಂತ ಒಂದ್ ಸ್ವಲ್ಪ ಕಡಿಮೆ ಇದೆ. ಆ ಅಷ್ಟು ಜಾಸ್ತಿ ಆಗಿದ್ದಕ್ಕೆ ನನಗೆ ಅದ್ರ ಮೇಲೆ ನಾನು ಎಷ್ಟು ಕೊಟ್ಟೆ ಅಂತ ಅಂದ್ರೆ ಆ ಫೋರ್ಟಿ ಸಿಕ್ಸ್ ತೌಸಂಡ್ ಆಯ್ತು ಟೋಟಲ್ ಆಗಿ. ನನ್ಗೆ ಹಳೆ ಚೈನ್ ನ ಹಾಕಿ ನನ್ಗೆ ಅದ್ರ ಮೇಲೆ ಫೋರ್ಟಿ ಸಿಕ್ಸ್ ತೌಸಂಡ್ ಆಯ್ತು. ಡಿಸೈನ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಆದ್ರೆ ನಮ್ಮ ಅಮ್ಮ ಅವರಿಗೆಲ್ಲ ನಾನು ಕಳಿಸಿದಾಗ, ಫೋಟೋ ಕ್ಲಿಕ್ ಮಾಡಿ ಕಳಿಸಿದಾಗ ಸ್ವಲ್ಪ ಬೀಡ್ಸ್ ಎಲ್ಲ ಸ್ವಲ್ಪ ದೊಡ್ಡದಾಗಿ ಕಾಣಿಸ್ತಿದೆ ಅನ್ಸ್ತು. ಆದ್ರೆ ಹಾಕೊಂಡ್ಮೇಲೆ ಎದುರಿಗೆ ನೋಡಕ್ಕೆ ಲುಕ್ ಆಗಿ ಚೆನ್ನಾಗಿದೆ ಅಂತ. ನಿನಗೆ ನಾನಿವಾಗ ಒಂದ್ ಸ್ವಲ್ಪ ದಪ್ಪ ಆಗಿರೋದ್ರಿಂದ ನಿನ್ ಬಾಡಿಗೆ ಸರಿಯಾಗಿದೆ ಬಿಡು ಅಂತ ಅಂತ ಹೇಳಿದ್ರು. ಅಮ್ಮ ಕೂಡ ಅದಾದ್ಮೇಲೆ ಬಂದಾಗ ಹೇಳಿದ್ರಲ್ವಾ, ಅವಾಗ ನೀವು ಕೂಡ ನೋಡಿ, ನಾನು ಲಾಸ್ಟ್ ಅಲ್ಲಿ ತೋರಿಸ್ತೀನಿ ಡಿಸೈನ್ ನ ಹೇಗಿದೆ ಅನ್ನೋದನ್ನ ತಿಳಿಸಿ, ಕಮೆಂಟ್ ಮಾಡಿ ತಿಳಿಸಿ. ನನಗೆ ಹೇಳಿದ್ರು ಅವರು, ನೀವ್ ಈ ಡಿಸೈನ್ ಮಾಡ್ಸಿರೋದ್ರಿಂದ ನಿಮಗೆ ಈ ಡಿಸೈನಿಗೆ ಟ್ವೆಂಟಿ ಗ್ರಾಮ್ ಆರು ಬೇಕೇ ಬೇಕು ಅಂತಂದ್ರು. ಆದ್ರೆ ನಾನು ಬೇಡ, ಫಿಫ್ಟೀನಿಗೆ ಸಾಕು ಇವಾಗಿನ ಪ್ರೈಸ್ ಅಲ್ಲಿ ಅಂತ ಹೇಳ್ದೆ. ಅಷ್ಟರಲ್ಲಿ ಇಲ್ಲ ಇಲ್ಲ ಎಷ್ಟಾಗುತ್ತೆ ಮಾಡ್ಬೇಕಾದ್ರೆ ನೋಡೋಣ ಅಂದ್ರೆ ಅದು ಸಿಕ್ಸ್ಟೀನ್ ಪಾಯಿಂಟ್ ಸೆವೆನ್ ಏಯ್ಟು ಎಷ್ಟೋ ಜಾಸ್ತಿನೇ ಆಗ್ಬಿಟ್ಟು ಸೆವೆಂಟೀನಿಗೆ ಒಂದ್ ಸ್ವಲ್ಪ ಕಡಿಮೆ ಅಷ್ಟೇ ಅಷ್ಟು ಆಗಿದೆ. ತುಂಬಾನೇ ಚೆನ್ನಾಗಿದೆ. ಸ್ವಲ್ಪ ಇನ್ನ ಒಂದ್ ಸ್ವಲ್ಪ ಲೆಂತ್ ಕಡಿಮೆ ಆಗ್ಬೇಕಿತ್ತು ಅಂತ ಇವಾಗ ಹಾಕೊಂಡ್ಮೇಲೆ ಅನ್ಸುತ್ತೆ. ಆ ತುಂಬಾನೇ ಚೆನ್ನಾಗ್ ಕಾಣಿಸುತ್ತೆ, ತುಂಬಾ ಲುಕ್ ಆಗಿ ಕಾಣಿಸುತ್ತೆ. ನನ್ ಫ್ರೆಂಡ್ಸ್ ಕೂಡ ನೋಡಿದವರೆಲ್ಲ ಹಾಗೆ ಹೇಳಿದ್ರು, ಇನ್ನೊಂದ್ ಸ್ವಲ್ಪ ತುಂಡ ಇದ್ದಿದ್ರೆ, ಒಂದ್ ಸ್ವಲ್ಪ ತುಂಡ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಹ್ಮ್ ಚೆನ್ನಾಗಿದೆ, ಲುಕ್ ಮಾತ್ರ ತುಂಬಾನೇ ಚೆನ್ನಾಗಿದೆ, ನ್ಯೂ ಡಿಸೈನ್ ಅಂತ ಹೇಳಿದ್ರು. ನಂದು ಹಳೆ ಚೈನು ಅಷ್ಟೇ, ನಾನು ಯಾವಾಗ್ಲೂ ಹಾಕಿದಾಗೆಲ್ಲ ನನ್ ತುಂಬಾ ಫ್ರೆಂಡ್ಸ್, ಎಲ್ರು ಫ್ರೆಂಡ್ಸ್ ಹೇಳಿದ್ದಾರೆ ತುಂಬಾನೇ ಚೆನ್ನಾಗಿದೆ ಡಿಸೈನ್ ಅಂತೂ ತುಂಬಾ ಚೆನ್ನಾಗಿದೆ ಅಂತ. ಅದು ನಾನ್ ತಗೊಂಡಿದ್ದಿದ್ ಪೂನಾದಲ್ಲಿ. ಆ ಇವಾಗ ನಮ್ಮ ಮನೆಯವ್ರು ಹೇಳಿದ್ರು, ಈ ಸರಿ ನಿನ್ ಮಣಿ ಗಿಣಿ ಏನು ಹಾಕ್ಸಂಗಿಲ್ಲ, ಸ್ವಲ್ಪನೇ ಹಾಕಿಸ್ಬೇಕು ಅಂತ. ಆದ್ರೆ ಸ್ವಲ್ಪ ಮಣಿ ಹಾಕ್ಸಿದೀನಿ, ಯಾಕಂದ್ರೆ ವೆಯ್ಟು ಟ್ವೆಂಟಿ ಎಲ್ಲ ಬೇಡ ಅನ್ನಲ್ಲ, ಅದಕ್ಕೋಸ್ಕರ ಸ್ವಲ್ಪ ಬ್ಯಾಕ್ ಸೈಡ್ ಅಲ್ಲಿ ಒಂದ್ ಸ್ವಲ್ಪ ಬೀಡ್ಸ್ ಬಂದಿದೆ. ಫ್ರಂಟ್ ಅಲ್ಲಿ ನಾನು ಒಂದ್ ಸ್ವಲ್ಪ ಸ್ವಲ್ಪನೇ ಮಣಿ ಹಾಕ್ಸಿದೀನಿ. ಒಂದ್ ಹ್ಮ್ ಗುಂಡು ಮಧ್ಯ ಎರಡೆರಡು ಮಣಿ ಹಾಕ್ಸಿದೀನಿ. ಚೈನ್ಗಿಂತ ಗುಂಡು ಸ್ವಲ್ಪನೇ ದಪ್ಪ ಬಂದಿದೆ ಅಂತ ಹೇಳ್ಬೋದು. ಆ ನೋಡ್ತಾ ಇರ್ಬೋದು, ಇವಾಗ ನಾನು ಹತ್ರದಿಂದ ನಿಮ್ಗೆ ತೋರಿಸ್ತೀನಿ. ಡಿಸೈನ್ ಇಷ್ಟ ಆಗಿದ್ರೆ ನಮಗೆ ನನ್ಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೂ ಡಿಸೈನ್ ಇಷ್ಟ ಆಗಿದ್ರೆ ನೀಟಾಗಿ ಫೋಟೋ ಏನಾದ್ರು ಬೇಕಾದ್ರೆ ನಾನು ಕ್ಲಿಕ್ ಮಾಡಿ ಕಳಿಸ್ತೀನಿ, ಆಯ್ತಾ?
ನನ್ನ ವಿಡಿಯೋಸು ಯಾರೆಲ್ಲ ನೋಡ್ತಾ ಇದ್ದೀರಾ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹ್ಮ್ ಯಾರಿಗೆಲ್ಲ ನನ್ ಇಷ್ಟ ಆಗುತ್ತೆ ನನ್ನ ವಿಡಿಯೋಸ್ ಎಲ್ಲ, ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಂತೀನಿ. ಇವಾಗ ನೋಡ್ತಾ ಇರ್ಬೋದು, ಬ್ಯಾಕ್ ಸೈಡ್ ಅಲ್ಲಿ ನಾನು ಎಸ್ ಹುಕ್ ಹೇಳಿದ್ದೆ, ಆದ್ರೆ ಅವರು ಈ ತರ ಕೊಂಡಿ ತರನೇ ಕೊಟ್ಬಿಟ್ಟಿದ್ದಾರೆ. ಆದ್ರೆ ನನಗೆ ಅಷ್ಟು ಕಂಫರ್ಟಬಲ್ ಆಗುತ್ತಾ ಇಲ್ವಾ ಅಂತ ಗೊತ್ತಿಲ್ಲ. ಅವ್ರು ಹೇಳಿದ್ರು ಮನೆಗೆ ಹೋದ್ಮೇಲೆ ಹಾಕೊಂಡು ನೋಡಿ ಮೇಡಮ್, ಇಷ್ಟ ಆಗಿಲ್ಲ ಅಂದ್ರೆ ತಗೊಂಡ್ ಬನ್ನಿ, ನಾನು ಚೇಂಜ್ ಮಾಡ್ಕೊಡ್ತೀನಿ ಅಂತ. ಇವಾಗ ಏನಿಲ್ಲ, ಕಂಫರ್ಟ್ ಇದೆ, ಅದೇ ಸಾಕು ಅಂತ ಇಟ್ಕೊಂಡಿದೀನಿ. ಇದು ಡಿಸೈನ್ ಬಂದ್ಬಿಟ್ಟು ಮುಡಿ ಡಿಸೈನ್ ಅಂತಾರೆ. ಮುಡಿ ಡಿಸೈನಿಗೆನೆ ನಾನು ಮಧ್ಯ ಮಧ್ಯ ದಪ್ಪದು ಬೀಡ್ಸ್ ಹಾಕ್ಸಿದೀನಿ. ಮತ್ತೆ ಅದಕ್ಕೆ ಮಧ್ಯ ಮಧ್ಯ ಇನ್ನೊಂದು ಹಿಂದೆ ಮುಂದೆ ಕರಿಮಣಿ ಬಂದಿದೆ. ಮತ್ತೆ ಚಿಕ್ಕದಾಗಿ ಎರಡು ತಾಳಿ ಮತ್ತೆ ಸಣ್ಣ ಸಣ್ಣದು ಗುಂಡು ಬಂದಿದೆ ಚಿನ್ನದು. ನೋಡ್ತಾ ಇರ್ಬೋದು ಇವಾಗ ಹೇಗ್ ಕಾಣಿಸ್ತಿದೆ ಅಂತ. ಬ್ಯಾಕ್ ಸೈಡ್ ಅಲ್ಲಿ ಒಂದ್ ಸ್ವಲ್ಪ ಬೀಡ್ಸ್ ಬಂದಿದೆ. ಅಲ್ಲಿ ಏನ್ ಕಾಣಿಸೋದು ಇಲ್ಲ ಅಲ್ವಾ, ಬೀಡ್ಸ್ ಹಾಕಿಸ್ಕೊಳ್ಳಿ ಮೇಡಮ್, ಸುಮ್ನೆ ವೇಸ್ಟ್ ಅದು ಅಂತ ಹೇಳಿದ್ರು ಶಾಪ್ ಅವ್ರು ಕೂಡ. ಅದಕ್ಕೋಸ್ಕರ ನಾನು ಬೀಡ್ಸ್ ಹಾಕ್ಸಿದೀನಿ. ಇವಾಗ ನೋಡ್ತಾ ಇರ್ಬೋದು ನೀವು ಹೇಗ್ ಕಾಣಿಸ್ತಾ ಇದೆ ಅಂತ. ನಾನು ಹತ್ರದಿಂದ ಕೂಡ ತೋರಿಸ್ತಾ ಇದ್ದೀನಿ ನೋಡಿ ನೋಡಿ ಇವಾಗ ಈ ತರ ಹುಕ್ ಕೊಟ್ಟಿದ್ದಾರೆ, ಮತ್ತೆ ಚೈನ್ ಕೂಡ ಬಂದಿದೆ. ಬೀಡ್ಸು ಸರಕ್ಕಿಂತ ಒಂದ್ ಸ್ವಲ್ಪ ದಪ್ಪ ಬಂದಿದೆ ಅಂತಾನೆ ಹೇಳ್ಬೋದು. ವಿಡಿಯೋದಲ್ಲಿ ಸ್ವಲ್ಪ ಜಾಸ್ತಿನೇ ದಪ್ಪ ಕಾಣಿಸ್ತಿರ್ಬೋದು, ಹಾಕೊಂಡ್ಮೇಲೆ ಆ ರಿಯಲ್ ಆಗಿ ಚೆನ್ನಾಗಿದೆ, ತುಂಬಾನೇ ಇಷ್ಟ ಆಯ್ತು ನನಗಂತೂ ಡಿಸೈನು. ನನ್ನ ತಂಗಿನೂ ಸ್ವಲ್ಪ ಬೀಡ್ಸ್ ದಪ್ಪದಾಯ್ತೇನೋ ಅಂದ್ರು, ನನ್ನ ಫ್ರೆಂಡ್ಸು ಕೂಡ ಸ್ವಲ್ಪ ಬೀಡ್ಸ್ ಎಲ್ಲ ದಪ್ಪ ಆಯ್ತೇನೋ ಅಂತ ಅಂದ್ರು. ಅದಾದ್ಮೇಲೆ ಅವರು, ನನ್ನ ತಂಗಿ ಇನ್ನ ನೋಡಿಲ್ಲ, ನನ್ನ ಫ್ರೆಂಡ್ಗಳೆಲ್ಲ ನೋಡಿದ್ರೆ ಇಲ್ಲ ತುಂಬಾನೇ ಚೆನ್ನಾಗೈತೆ, ಚೇಂಜ್ ಮಾಡಕ್ ಹೋಗ್ಬೇಡಿ, ತುಂಬಾ ಚೆನ್ನಾಗಿದೆ ಇಟ್ಕೊಳ್ಳಿ ಅಂತ. ಈ ವಿಡಿಯೋ ನಾನು ಹೋದ್ವಾರನೇ ಹಾಕ್ಬೇಕಿತ್ತು. ಆ, ಪಾಪುಗ್ ಹುಷಾರಿರ್ಲಿಲ್ಲ, ನನ್ ಮಗಳಿಗೆ ಹುಷಾರಿರ್ಲಿಲ್ಲ, ಚೋಟು ವ್ಯಾಕ್ಸಿನ್ ಕೊಟ್ಟಿದ್ರು, ಫೈವ್ ಫೈವ್ ಇಯರ್ಸ್ ಕೊಡ್ತಾರಲ್ಲ, ಅವಳಿಗೂ ಕೂಡ ಜ್ವರ ಇತ್ತು. ಹ್ಮ್ ಹಾಗೆ ಊರಿಗೆ ಕೂಡ ಹೋಗ್ ಬಂದ್ವಿ, ಸ್ವಲ್ಪ ಕೆಲ್ಸ ಇತ್ತು ಅಂತ. ಆದ್ರೆ ಎಡಿಟ್ ಮಾಡಕ್ಕೆ ಆಗಿರ್ಲಿಲ್ಲ. ಇವತ್ತಿಲ್ಲ, ನಾನ್ ಟೈಮ್ ಮಾಡ್ಕೊಂಡು ಎಡಿಟ್ ಮಾಡ್ಲೇಬೇಕು ಅಂದ್ಬಿಟ್ಟು ವಿಡಿಯೋನ ಎಡಿಟ್ ಮಾಡಿ ಹಾಕ್ತಾ ಇದ್ದೀನಿ. ಆ ನೆಕ್ಸ್ಟ್ ಡೇ ಬೇರೆ ಸ್ಯಾಟರ್ಡೆ ಬೇರೆ ನನ್ನ ತಂಗಿ ಮನೆಗೆ ಹೋಗ್ತಾ ಇದೀವಿ. ನನ್ನ ದೊಡ್ಡ ಮಗಳಿಗೆ ಎಕ್ಸಾಮ್ಸ್ ಇದೆ, ಕಾಂಪಿಟೇಟಿವ್ ಎಕ್ಸಾಮ್ಸ್ ಯಾವ್ದಂದ್ರೆ ಆರ್ ಎಂ ಎಸ್ ಎಕ್ಸಾಮ್ ಬರೆಸ್ತಾ ಇದೀವಿ ಅವಳಿಗೆ, ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ ಅಂತ. ಅದು ಬೆಂಗಳೂರಲ್ಲಿದೆ. ನೋಡ್ಬೇಕು, ತುಂಬಾ ದಿನ ಆಯ್ತು ನನಗಂತೂ ಕೊಣನೂರು ಬೆಂಗಳೂರಿಗೆ ಹೋಗೇ ಇಲ್ಲ. ಇಷ್ಟು ದಿನ ನಾವ್ ಯಾವಾಗ್ಲೂ ಇರ್ತಿರ್ಲಿಲ್ಲ, ಹೋಗ್ತಾನೆ ಇದ್ವಿ. ಆದ್ರೆ ಈ ಸರಿ ಹೋಗಕ್ ಆಗ್ತಾ ಇಲ್ಲ, ಅವಳು ಟ್ಯೂಷನಿಗೆಲ್ಲ ಹೋಗ್ತಿರೋದ್ರಿಂದ. ನೋಡೋಣ, ಹೋಗ್ಬಿಟ್ ಬರೋಣ. ಅಲ್ಲಿ ಕೂಡ ಹೋಗಿ ಒಂದ್ ಎರಡ್ ದಿನ ಇದ್ಬಿಟ್ ಬಂದ್ರೆ ನೆಮ್ಮದಿನೇ ಆಗ್ಬಿಡುತ್ತೆ ಅಂತಾನೆ ಹೇಳ್ಬೋದು ನನಗೆ. ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವಿಡಿಯೋ. ಹೇಗಿದೆ ನನ್ನ ಚೈನು, ನ್ಯೂ ಕರಿಮಣಿ ಚೈನ್ ಅಂತಾನೆ ಹೇಳ್ಬೋದು. ಹೇಗಿದೆ, ಇಷ್ಟ ಆಯ್ತಾ ಇಲ್ವಾ, ಚೆನ್ನಾಗಿದ್ಯಾ ಇಲ್ವಾ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ video. Thank you so much, thanks for watching, bye bye.